ಸರ್ ನಮಸ್ಕಾರ. ಎ ಎಮ್ ಸಿ ಬಗ್ಗೆ ಒಂದು ಒಂದೆರಡು ಮಾತು ಸರ್ ನಿಮ್ಮದು.
ಸರ್ ನಮಸ್ತೆ ಸರ್. ನಾನು ಚಾಮರಾಜನಗರದಿಂದ ಹೊಂಡ್ರಬಾಳು ವಿಲೇಜು, ಮಲ್ಲಿ ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ. ಪಿ ಜಿ ಆರ್ ಎಮ್ ಸಿನ ಟೊಮೊಟೊಗೆ ಯೂಸ್ ಮಾಡಿದ್ದೀನಿ. ಎರಡು ಮೂರು ಸತಿ, ಅಟ್ ಟೈಮ್ ಎರಡು ಸತಿ ಕೊಟ್ಟಿದ್ದೀನಿ. ಇವಾಗ ಒಳ್ಳೆ ಗ್ರೋತ್ ಬಂದಿದೆ, ಒಳ್ಳೆ ಕಲರ್ ಬಂದಿದೆ, ಯಾವುದೇ ಥರದ ರೋಗ ಬಂದಿಲ್ಲ, ಡೆವಲಪ್ಮೆಂಟ್ ಆಗಿದೆ. ಸಮ್ಮರಲ್ಲೂ ಕೂಡ ಅದು ಒಳ್ಳೆ ಈಲ್ಡ್ ತಂದು ಕೊಟ್ಟಿದೆ. ಗಿಡ ಯಾವುದು ಬಾಡಿಲ್ಲ. ಆಮೇಲೆ ಒಳ್ಳೆ ಕುಡಿಗಳೆಲ್ಲ ಚೆನ್ನಾಗಿ ಬಂತು. ಒಳ್ಳೆ ಈಲ್ಡ್ ಬಂದಿದೆ, ಒಳ್ಳೆ ಕಲರ್ ಎಲ್ಲ ಬಂದಿದೆ. ಟೊಮೊಟೊ ನೀವು ನೋಡ್ಬೋದು ಇಲ್ಲಿ, ಕಲರ್ ಕಿತ್ತಿರೋದು ಚೆನ್ನಾಗಿ ಬಂದಿದೆ. ತುಂಬ ಕಂಪ್ನಿಯವರೆಲ್ಲ ಅಪ್ರಿಷಿಯೇಟ್ ಮಾಡಿದ್ರು, ನೋಡಿ ಕಲರ್ಸ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು.
ಮತ್ತು ನೀವು ಬಾಳೆನಲ್ಲಿ ಕೊಟ್ಟಿದ್ರಲ್ಲ ಸರ್, ಬಾಳೆನಲ್ಲಿ ಡೆವಲಪ್ಮೆಂಟ್ಸ್ ಎಲ್ಲ ಹೆಂಗಾಯಿತು ಸರ್?
ಸರ್ ಬಾಳೆಗೂ ಕೊಟ್ಟಿದ್ದೀವಿ, ಬಾಳೆಗೂ ಹಾಕ್ ಹಾಕಿದ್ದೀವಿ. ಇವಾಗ ಸ್ವಲ್ಪ ಕೊಟ್ಟಿದ್ದೀವಿ. ಸ್ಟಾ ಆಮೇಲೆ ಸ್ಟಾರ್ಟಿಂಗಲ್ಲೂ ಸ್ವಲ್ಪ ಕೊಟ್ಕೊಂಡಿದ್ದೀವಿ. ಆಮೇಲೆ ಕಬ್ಬಿಗೆ ಕೊಡ್ತಾಯಿದ್ದೀವಿ ಈಗ. ಕಬ್ಬು ಕಬ್ಬು ಇದೆ ನಮ್ಮದು, ಕಬ್ಬಿಗೂ ಕೊಟ್ಟಿದ್ದೀವಿ. ಒಳ್ಳೆ ರಿಸಲ್ಟ್ ಬಂದಿದೆ ಸರ್.
ಹಾಗಾದ್ರೆ ನೀವು ರೆಗ್ಯುಲರಾಗಿ ಎ ಎಮ್ ಸಿ ಯೂಸ್ ಮಾಡ್ತೀರಾ ಅಂತ
ಎ ಎಮ್ ಸಿ ಮತ್ತು ಮತ್ತು ಅದ್ರ ಜೊತೆಲಿ separate A M C individual ಕೊಡ್ತೀವಿ. ಮತ್ತು ಇನ್ನೊಂದು ಸೀವಿಡ್ ಎಕ್ಸ್ಟ್ರಾಕ್ಟ್ನು ಕೂಡ ನಾವು ಯೂಸ್ ಮಾಡ್ತಾಯಿದ್ದೀವಿ ಅವ್ರ ಕಂಪ್ನಿಯವ್ರದ್ದೇ. ಒಳ್ಳೆ ಚೆನ್ನಾಗಿದೆ
ಹಾಗಾದ್ರೆ ಬೇರೆ ರೈತರಿಗೆ ಎ ಎಮ್ ಸಿ ಯೂಸ್ ಮಾಡೋಕ್ಕೆ ನಿಮ್ಮ suggestion sir?
Sir. A M C ಕೊಡ್ಬೋದು ಸರ್. ನಮ್ಮ ಸಾಯಿಲ್ ಚೆನ್ನಾಗಿ ಕ ಯೂಸ್ ಡೆವಲಪ್ಮೆಂಟ್ ಆಗೋಕ್ಕೆ ಮತ್ತು ಯಾವುದೇ ಥರ ರೆಸಿಸ್ಟೆನ್ಸ್ ಪವರ್ ಬರೋಕ್ಕೆ,
ಮೈಕ್ರೋಬಿ ಮೈಕ್ರೋಬ್ಸ್ ಎಲ್ಲ ಜಾಸ್ತಿ ಮಾಡಲಿಕ್ಕೆ.
ಮೈಕ್ರೋಂಶ ಜಾಸ್ತಿ ಮಾಡೋಕ್ಕೆ ನಮ್ಮದು ತುಂಬ ಅನುಕೂಲ ಆಗುತ್ತೆ ಎ ಎಮ್ ಸಿ ಕೊಡೋದ್ರಿಂದ. ನಮ್ಮ ಸಾಯಿಲು ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್. ಬಟ್ ಅದನ್ನು ಕೆ ವಿ ಕೆಲ್ಲೂ ಕೂಡ ಅದನ್ನು ಎ ಎಮ್ ಸಿನ ಯೂಸ್ ಮಾಡಿ ಹೆಚ್ಚಾಗಿ ಡೆವಲಪ್ಮೆಂಟ್ ಆಗುತ್ತೆ ಅಂತ ತಿಳಿಸಿರೋದ್ರಿಂದ, ಇದು ಯೂಸ್ ಮಾಡಿದಾಗ ಗೊತ್ತಿರೋದ್ರಿಂದ ಪಿ ಜಿ ಆರ್ದು ಯೂಸ್ ಮಾಡಿದ್ಮೇಲೆ ನಮ್ಗೆ ಖುಷಿ ತಂದುಕೊಟ್ಟಿದೆ ಸರ್.
ನೀವು ಟೋಟಲ್ ಈಗ ಎಷ್ಟು ಎಕರೆನಲ್ಲಿ ವ್ಯವಸಾಯ ಮಾಡ್ತಿದ್ದೀರಿ ಸರ್?
ಸರ್ ನಾವು ಒಟ್ಟು ಒಂದು ನೂರೈದು ಎಕರೆ ಇದೆ. ಬಟ್ ಅಂದರೆ ಟೊಮೊಟೊ ಒಂದು batch wise batch wise use ಮಾಡ್ತಾಯಿದ್ದೀವಿ.
ಓಕೆ
ಐದೈದು ಎಕರೆ ಐದೈದು ಎಕರೆ ಹಂಗೆ ಯೂಸ್ ಮಾಡ್ತಾಯಿದ್ದೀವಿ. ಬಾಳೆ ಹಾಕಿದ್ದೀವಿ, ಬಾಳೆ ಯೂಸ್ ಮಾಡ್ತಾಯಿದ್ದೀವಿ. ಈಗ ಎಲ್ಲ ಸ್ವಲ್ಪ ಸೋಯಿಂಗ್ ಮಾಡಬೇಕು, ಸ್ವಲ್ಪ ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ಓಕೆ ಹಾಗಾದ್ರೆ ನಿಮ್ಮ ಪ್ರಕಾರ ನೀವು ಬೆಳೆಯುವಂಥ ಬೆಳೆಗಳು ಎಲ್ಲದರಲ್ಲೂ ಕೂಡ ಎ ಎಮ್ ಸಿ ಯೂಸ್ ಮಾಡೇ ಮಾಡ್ತೀರಾ?
ಆ ಎ ಎಮ್ ಸಿ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್. ಮಾಡಲೇಬೇಕು, ಅದು ಮಾಡಿದ್ರೆ ನಮ್ಮದು ಒಳ್ಳೆಯ ರಿಸಲ್ಟ್ ಬರುತ್ತೆ.
ಮಣ್ಣು.
ಮಣ್ಣು ಸಾಯಿಲು ಸಾಯಿಲ್ ಇದ್ದರೆ ಅಂತಲೇ ನಮಗೆ ಜೀವಾಳ ಆಗಿರುತ್ತೆ ಅದು.
ಓಕೆ ಓಕೆ.
ಸಾಯಿಲ್ ಚೆನ್ನಾಗಿದ್ದರೆ ನಮ್ಮ ನಮ್ಮ ಬರೋ ಕ್ರಾಪನ್ನು ಕೂಡ ಚೆನ್ನಾಗಿರುತ್ತೆ. ಬರೀ ಇನ್ ಆರ್ಗ್ಯಾನಿಕ್ ಇನ್ಆರ್ಗ್ಯಾನಿಕೆಲ್ಲ ಯೂಸ್ ಮಾಡ್ಕೊಂಡು ಬ ಎಲ್ಲ ಬೆಳೆಯೋಕ್ಕಾಗಲ್ಲ. ಎ ಎಮ್ ಸಿ ಇದ್ದರೆ ಆರ್ಗ್ಯಾನಿಕ್ಕು ಬೇಕು ಬ ಸಾಯಿಲ್ಗೆ, ನಮ್ಮ ಬೆಳೆಯೋಕ್ಕೆ ಕ್ರಾಪ್ಗಳಿಗೆ. ಹಂಗಾಗಿ ಅನುಕೂಲ ಆಗುತ್ತೆ ಅನ್ನೋದು.